ನೋಡಿ my dear friends. ಇವತ್ತು ಸ್ವಾತಂತ್ರ್ಯೋತ್ಸವ ಭಾಷಣಗಳಲ್ಲಿ ಅಥವಾ ಯಾವ್ದೋ ಕಾರ್ಯಕ್ರಮದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಟ್ಟು ಮನೆಗ್ ಬಂದು ಯಾವ್ದೋ ವಿದೇಶಿ ಕಂಪನಿ ಪ್ರಾಡಕ್ಟ್ ಹಾಕಿ ಹಲ್ಲುಜ್ಜಿದ್ರೆ, ಸ್ನಾನ ಮಾಡಿದ್ರೆ, ಮುಖ ತೊಳ್ಕೊಂಡ್ರೆ ನಮ್ ದೇಶ ಉದ್ಧಾರ ಆಗ್ಬಿಡ್ತದ? ಫ್ರೆಂಡ್ಸ್, ಯಾವ್ದು ಮಾತಲ್ಲಿ ಇರ್ತದೋ ಅದು ಕೃತಿಯಲ್ಲಿದ್ದಾಗ ಮಾತ್ರ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ my dear friends. ಒಬ್ಬ ಸಾಮಾನ್ಯ ವ್ಯಕ್ತಿನೂ ಸೆಲೆಬ್ರಿಟೀಸ್ ಆಗ್ಲಿ ಅಂತ ಯಾರು ಥಿಂಕ್ ಮಾಡಿದ್ದಾರೆ? ನೀವು ಯಾವ್ದೋ ಸಿನಿಮಾ ನಟರು ನೋಡಿದ್ರೆ, ನೀವು ಬನ್ನಿ ಆಕ್ಟ್ ಮಾಡಿ, ನಿಮ್ಮನ್ನ ಹೀರೋ ಮಾಡ್ತೀನಿ, ಹೀರೋಯಿನ್ ಮಾಡ್ತೀನಿ ಅಂತ ಯಾರಾದ್ರೂ ಹೇಳಿದ್ರೆ ಇಷ್ಟು ವರ್ಷದ ಜರ್ನಿಯಲ್ಲಿ? ನಮ್ ಸಿನಿಮಾ ನೋಡಿ, ಸಿನಿಮಾದಲ್ಲೇ ಬಂದ್ ಏನೋ ಥಿಯೇಟರ್ ಅಲ್ಲಿ ಬಂದ್ ನೋಡಿ ಅಂತ ಹೇಳ್ತಾರೆ. ಕರೆಕ್ಟ್? ಎಸ್, ಅವ್ರು ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಗ್ರೇಟ್, ಸೂಪರ್. ಯಾವ್ದೋ ಇನ್ನೊಂದು ಪಕ್ಷ ಮತ್ತೊಂದು ಎಲ್ಲಿ ನೋಡಿದ್ರು ಕೂಡ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾರೆ ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್, ಎಪ್ಪತ್ತೈದು ವರ್ಷಗಳಿಂದ. ಆದ್ರೆ ಸಾಮಾನ್ಯ ವ್ಯಕ್ತಿ ನೀವು ಬನ್ನಿ, ನೀವು ಯೂಸ್ ಮಾಡಿ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ರೆಕಮೆಂಡ್ ಮಾಡಿ, ನೀವು ಸೆಲೆಬ್ರಿಟೀಸ್ ಲೈಫ್ ನ ಅರ್ನ್ ಮಾಡಿ, ಸೆಲೆಬ್ರಿಟೀಸ್ ಕೊಡ್ತಕ್ಕಂಥ ಹಣ. ಯಾಕಂತ ಹೇಳಿದ್ರೆ ನಾವು ಕೊಡದೇ ಇದ್ರು ಅವ್ರ ಹತ್ರ ಹಣ ಇದೆ, ಬಟ್ ನೀವು ಸಂಪಾದನೆ ಮಾಡಿ, ನೀವು ಸೆಲೆಬ್ರಿಟೀಸ್ ಆಗಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ದೇಶದ ಕಂಪನಿಯ ಪ್ರಾಡಕ್ಟ್ ನ ನಾವು ಯೂಸ್ ಮಾಡೋದ್ರಿಂದ ಈ ದೇಶದ ರೆವೆನ್ಯೂ ನಮ್ಮ ದೇಶದಲ್ಲಿ ಉಳ್ಕೊಳುತ್ತೆ, ನಮ್ಮ ದೇಶ ಹೆಂಗ್ ಉದ್ಧಾರ ಆಗುತ್ತೆ? ಎಲ್ಲದ ಪ್ರೈಸ್ ಯಾಕೆ ಜಾಸ್ತಿ ಆಗ್ತಿದೆ ಅಂತ ನಾವು ಡಿಪೆಂಡ್ ಆಗಿದ್ದೀವಿ. My dear friends, Har Ghar Modi care ಅಂತ ಸಂಕಲ್ಪ ಇಟ್ಕೊಳ್ಳಿ. ಅದಕ್ಕೆ ಹೇಳ್ತಾರೆ, ಸ್ವದೇಶಿ ಪರಿಕಲ್ಪನೆಗೆ ಒಂದು ಅದ್ಭುತ ಛಾಪನ್ನ ಮೂಡಿಸಿರ್ತಕ್ಕಂತಹ ರಾಜೀವ್ ದೀಕ್ಷಿತ್ ಅಂತ ಮೇಧಾವಿ ವ್ಯಕ್ತಿಗಳು ಹೇಳ್ತಿದ್ರು my dear friends, ವಿದೇಶಿ ವಸ್ತುಗಳೇನಾದ್ರು ಬಂದ್ರೆ ನೀನ್ ಮೊದ್ಲು ಅದನ್ನ ತಗೋಬೇಡ, ಪ್ರಶ್ನೆ ಮಾಡು, ಆಮೇಲೆ ತಗೋ ಅಂತ. ಸ್ವದೇಶಿ ವಸ್ತು ಬಂದ್ರೆ ಫಸ್ಟ್ ತಗೋ, ಆಮೇಲೆ ಬೇಕಾದ್ರೆ ಪ್ರಶ್ನೆ ಮಾಡು ಅಂತ. My dear friends, ಇಲ್ಲಿ ನೀವು ಸ್ವದೇಶಿ ವಸ್ತುಗಳು ಬಂದ್ರೆ ನೀವು ಇಲ್ಲಿ ಪಾರ್ಟ್ನರ್ ಆಗಿ ಅಂತಲ್ಲ, ಅಟ್ಲೀಸ್ಟ್ ಯೂಸ್ ಮಾಡಿ. ಈ ದೇಶ ನನಗೇನ್ ಕೊಟ್ಟಿದೆ ಅನ್ನೋಕ್ಕಿಂತಲೂ ದೇಶಕ್ಕೆ ನಾನೇನ್ ಕೊಡ್ತಾ ಇದ್ದೀನಿ ಅನ್ನೋದು ಬಹಳ ಮುಖ್ಯವಾಗಿ ಕೌಂಟ್ ಆಗುತ್ತೆ my dear friends. ಒಬ್ರೊಬ್ರು ಕೂಡ ಈ ತರ ಒಂದು ಛಲವಾಗಿ ನಿಂತ್ಕೊಂಡ್ರೆ, ಯಾರು ದೇಶ ಅಂದ್ರೆ ನಾವೆಲ್ಲರೂ ಸೇರಿ ತಾನೇ ದೇಶ. ಒಬ್ರೊಬ್ರು ಕೂಡ ಈ ಛಲವ ತೆಗೆದುಕೊಂಡ್ರೆ, ಪ್ರತಿನಿತ್ಯ ನಾವು ಬಳಕೆ ಮಾಡ್ತಕ್ಕಂಥ ಪದಾರ್ಥಗಳಲ್ಲಿ at least thirty percent fifty percent ನಮ್ ದೇಶದಾಗಿದ್ರೆ ನನ್ನ ದೇಶ ಕೂಡ ನಾನು ಕಾಂಟ್ರಿಬ್ಯೂಷನ್ ಕೊಟ್ಟಂಗೆ. ಋಣ ಮುರಿಯಕ್ಕಾಗ್ತದ? ಋಣ ಮರೆಯಕ್ಕಾಗ್ತದ? ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಒಂದು ಮಾತು ಹೇಳ್ತಾರೆ my dear friends. ಹೆತ್ತ ತಾಯಿ ಹೊತ್ತ ಭೂಮಿಯ ಋಣ ತೀರ್ಸಕ್ಕಾಗಲ್ಲ ಅಂತ. ಅಟ್ಲೀಸ್ಟ್ ಸ್ವದೇಶಿ ಬಳಕೆ ಮಾಡಿ ಆ ಋಣ ಸ್ವಲ್ಪ ಆದ್ರೂ ನಮ್ ಕಡೆಯಿಂದ ಕಡಿಮೆ ಮಾಡ್ಕೋಬೋದಲ್ಲ. ಥಿಂಕ್ ಮಾಡಿ, ಅಗ್ರೆಸಿವ್ ಆಗಿ ನೀವು ಲೀಡ್ ಮಾಡ್ತೀರಂದ್ರೆ ಬನ್ನಿ, welcome to the world of Modi Care ಅಂತ ಹೇಳ್ತಾ my dear friends.
ಮೋದಿಯವರ intention, Modi care vision ಇಷ್ಟೇ. ನಮ್ಮ ದೇಶದ ಪ್ರತಿಯೊಬ್ಬ ಭಾರತೀಯನು ಕೂಡ ಸೆಲೆಬ್ರಿಟಿ ಲೆವೆಲ್ ಅಲ್ಲಿ, ಒಬ್ಬ ಆರ್ಡಿನರಿ ಯೂಸರ್ ಸೆಲೆಬ್ರಿಟಿ ಲೆವೆಲ್ ಅಲ್ಲಿ ಲೈಫ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದು ಮೋದಿ ಕೇರ್ನ ವಿಷನ್. ಎರಡನೇ ವಿಚಾರ ಸರ್, ತುಂಬಾನೇ ಖುಷಿ ಆಗುತ್ತಾ, ತುಂಬಾ ಮಾರ್ಕೆಟಿಂಗ್ ಕಂಪನಿಗಳು ಇವತ್ತು ನಮ್ಮ ದೇಶದಲ್ಲಿದೆ. ಪ್ರತಿದಿನ ನಾವು ಬಳಕೆ ಮಾಡುವಂತ F M C G product ಅನ್ನು ತಯಾರು ಮಾಡುವ ಸಾವಿರಾರು ಕಂಪನಿಗಳು ನಮ್ಮ ದೇಶದಲ್ಲಿದೆ. ನಮ್ಮ ದೇಶದ ಸುಮಾರು ಅರವತ್ತಕ್ಕಿಂತ ಎಪ್ಪತ್ತು ಪರ್ಸೆಂಟೇಜ್ ದಿನ ಬಳಕೆಯ ವಸ್ತುಗಳನ್ನ ತಯಾರು ಮಾಡ್ತಾ ಇರೋ ಕಂಪನಿಗಳಿರೋದು ವಿದೇಶದಲ್ಲಿ. ಆ ಕಂಪನಿ ನೇರವಾಗಿ ತಯಾರು ಮಾಡಿ ತಂದು ನಮ್ ನಮ್ ಕೈ ಕೊಡ್ತಾ ಇಲ್ಲ, ಮಾರ್ಕೆಟ್ ಮಾಡ್ತಾ ಇರೋ ಕಂಪನಿ ಕೂಡ ಕೂಡ ವಿದೇಶದಲ್ಲಿ ಇರೋದು ತುಂಬಾ ಜನ ಗೊತ್ತಿಲ್ಲ. ಸ್ವದೇಶಿ ಕಂಪನಿಗಳಿಗೂ ಸ್ವದೇಶಿ ಉತ್ಪನ್ನಗಳಿಗೂ ಏನ್ ವ್ಯತ್ಯಾಸ ಇದೆ ತುಂಬಾ ಜನ ಗೊತ್ತಿಲ್ಲ. ತುಂಬಾ ಹೆಮ್ಮೆ ಇದೆ ಸರ್ ಮೋದಿ ಕೇರ್ ಮೇಲೆ. ಯಾಕೆಂದ್ರೆ ನಾನ್ ದಿನ ಬೆಳಿಗ್ಗೆ ಏನಾದ್ರು ಮೋದಿ ಕೇರ್ ಬರೋ ಮುಂಚೆ ನಾನ್ ಬಳಕೆ ಮಾಡ್ತಿರೋ ಒಂದು ವಿದೇಶಿ ಕಂಪನಿ ತಯಾರು ಮಾಡ್ತಾ ಇರೋ ಪೇಸ್ಟ್ ನಾನು ಬಳಕೆ ಮಾಡಿದ್ರೆ ಅದರ ಕಂಪ್ಲೀಟ್ ಪ್ರೊಸೀಜರ್ ಆಗಿದ್ದು ನಮ್ಮ ದೇಶದಲ್ಲೇನೆ. ನಮ್ಮ ದೇಶದಲ್ಲಿ ಯಾವ್ದು ಯಾವ್ದು ಕಡಿಮೆ ಇದೆ? ಪ್ರಾಕೃತಿಕ ಸಂಪನ್ಮೂಲಗಳು ಜಾಸ್ತಿ ಇದೆ, ಖನಿಜ ಸಂಪನ್ಮೂಲಗಳು ಜಾಸ್ತಿ ಇದೆ. ನಾನು ಬಳಕೆ ಮಾಡಿರೋ ಆ ಪೇಸ್ಟ್ಗೆ ಬಳಕೆ ಮಾಡಿರೋ ಪ್ರತಿ ರಾ ಮೆಟೀರಿಯಲ್ ನಮ್ಮ ದೇಶದ್ದೇನೆ. ಮಾನವ ಸಂಪನ್ಮೂಲ ನಮ್ಮ ದೇಶದಲ್ಲಿದೆ. ಯಥೇಚ್ಛವಾಗಿ ನಿರುದ್ಯೋಗ ಸಮಸ್ಯೆ ಇದೆ ಇವತ್ತು. ಆ ಕಂಪನಿಗಳಲ್ಲಿ ಆ ತ- ವಸ್ತುವನ್ನು ತಯಾರು ಮಾಡೋದಕ್ಕೆ.